Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದೇ ವಿಡಿಯೋದಲ್ಲೇ ಒಂದು ಕರಿ ಲೀವ್ಸ್ ಚಿಕನ್ನ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸಂಡೇ ಅಲ್ವಾ, ಮಕ್ಕಳು ಕೂಡ ಮನೇಲೇ ಇದ್ದಾರೆ. ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಏನೇನಿರುತ್ತೆ ನನ್ನ ಕೆಲಸಗಳು ಬೆಳಗ್ಗೆ ಟೈಮು ಮಾಡ್ತಾಯಿದ್ದೀನಿ. ಭಾನುವಾರ ಅಂದರೆ ಸ್ವಲ್ಪ ಲೇಜಿ ಡೇ ಅಂತಲೇ ಹೇಳ್ಬೋದು. ಎದ್ದೇಳೋದು ಲೇಟು, ಟಿಫನ್ ಮಾಡಿ ತಿನ್ನೋದು ಕೂಡ ಲೇಟು, ಹಾಗೆಯೇ ಮನೆ ಕೆಲಸಗಳು ಮಾಡ್ತಾ ಇರೋದು ಲೇಟೇ. ಮಕ್ಕಳಿರುವಾಗ ಸಾಮಾನ್ಯವಾಗಿ ಕೆಲಸ ಕೂಡ ಸಾಗೋದಿಲ್ಲ, ಹಾಗೆ ಮಾಡ್ತಾಯಿದ್ದೆ. ಅದೇ ಬೇಜಾರಲ್ಲೇ ಇವತ್ತು ಒಂದು ಇನ್ಸಿಡೆಂಟ್ ನಡೆದೇ ಹೋಯಿತು. ನಿನ್ನೆ ಅಷ್ಟೇ ನಾನು ಒಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ. ನನ್ನ ವ್ಲಾಗಲ್ಲಿ ಸ್ವಲ್ಪ ಇತ್ತೀಚೆಗೆ ಮನೇಲಿ ಹಾಲು ಹೊಡಿತಾ ಇರೋದಾಗಿರ್ಬೋದು, ತುಳಸಿ ಗಿಡ ಒಣಗೋದಾಗಿರ್ಬೋದು, ಮತ್ತು ವಾಷಿಂಗ್ ಮಿಷಿನು ಕೂಡ ಹಾಳಾಯಿತು ಇತ್ತೀಚೆಗಷ್ಟೇ. ಇವತ್ತು ಇದ್ದಕ್ಕಿದ್ದಂಗೆ ಬೆಳಗ್ಗೆ ಟೈಮನ್ನೇ ಸ್ವಲ್ಪ ವಾಶ್ರೂಮಲ್ಲಿ ಏನು ಕನ್ನಡಿ ಹಾಕಿದ್ವೋ ಮಿರರು, ಅದು ಕೂಡ ಒಡೆದೋಗ್ಬಿಡ್ತು, ಕೆಳಗಡೆ ಬಿತ್ತು, ಅಂದರೆ ಟಚ್ಚಾಗಿ ಒಡೆದೋಗ್ಬಿಡ್ತು. ಈ ಥರ ಯಾವತ್ತು ಮನೇಲಿ ಕನ್ನಡಿ ಒಡೆದಿರೋದು ನಾನು ನೋಡೇ ಇರಲಿಲ್ಲ ಇಷ್ಟು ವರ್ಷಗಳಲ್ಲಿ. ಇದೇ ಫಸ್ಟು ಟೈಮ್ ಅಂತಲೇ ಹೇಳ್ಬೋದು ಮನೇಲಿ ಕನ್ನಡಿ ಒಡೆದಿರುವಂಥದ್ದು. ಇದೆಲ್ಲ ನೋಡ್ತಾ ಇದ್ದಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಏನಾಗ್ತಿದೆ ಲೈಫಲ್ಲಿ ಅಂತಲೇ ಗೊತ್ತಾಗಲ್ಲ ಒಂದೊಂದು ಟೈಮು. ಎಲ್ಲನೂ ಅಷ್ಟೇ, ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಏನೇನೋ ಆಗ್ತಾ ಇರುತ್ತೆ, ನಮಗದು ಒಂಚೂರು ಸುಳುವು ಕೂಡ ಗೊತ್ತಾಗಲ್ಲ. ಈ ರೀತಿ ಒಂದು ಸಣ್ಣ ಪುಟ್ಟದಲ್ಲಿ ಏನಾದರೂ ಸ್ವಲ್ಪ ನಮಗೆ ಸುಳುವು ಸಿಗ್ತಾ ಇರತ್ತೆ. ಆ ಟೈಮಲ್ಲೇ ನಾವು ಎಚ್ಚೆತ್ಕೊಂಡ್ರೆ ತುಂಬಾ ಒಳ್ಳೆಯದು. ಲೇಸಿ ಮಾಡ್ತು ಬಂತು ಅಂದರೆ ಒಂದು ಲೈಫಲ್ಲಿ ದೊಡ್ಡ ಪೆಟ್ಟು ಬೀಳುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಮನೇಲಿ ಕೇಳಿ ಮಾಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಇದ್ರ ಬಗ್ಗೆ ಒಬ್ಬೊಬ್ರುಗಳಿಗೆ ನಂಬಿಕೆ ಇರಲ್ಲ, ಒಬ್ಬೊಬ್ಬರು ತುಂಬಾ ನಂಬ್ತಾರೆ, ಏನಾದರೂ ಅಪಶಕುನ ಮನೇಲಿ ಆದರೆ ಈ ರೀತಿ ಆಗುತ್ತೆ ಅಂತಲೇ ಅರ್ಥ ಅಂತ ಹೇಳ್ತಾರೆ. ಸೊ ನಾನಂತೂ ಇದರಲ್ಲೊಂದು ಫಿಫ್ಟಿ ಫಿಫ್ಟಿ ನಂಬ್ತೀನಿ ಅಂತಲೇ ಹೇಳ್ಬೋದು. ಸುಮ್ಮ ಸುಮ್ಮನೆ ಅಂತೂ ಯಾವುದೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ಅದು ಟಚ್ಚಾಗಿ ಆಗಲಿ ಅಥವಾ ಅದಾಗದೇ ಬಿದ್ದಿದ್ದು ನಾನು ಕೂಡ ನೋಡಿರಲಿಲ್ಲ. ಇದೇ ಫಸ್ಟು ಟೈಮು. ಯಾವುದಾದ್ರೂ ಒಂದು ಇನ್ಸಿಡೆಂಟ್ ನಡೆದಿದ್ರೆ ನಮಗೆ ಪರವಾಗಿಲ್ಲ, ಓಕೆ ಅಂತ ಆರಾಮಾಗಿರ್ಬೋದಿತ್ತು. ಬ್ಯಾಕ್ ಟು ಬ್ಯಾಕ್ ಒಂದರಿಂದ ಒಂದು ಈ ಥರ ಆಗ್ತಾಯಿದ್ದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಡುತ್ತೆ. ಸೊ ನೋಡೋಣ ಏನು ಮಾಡೋದು ಮುಂದೆ ಅಂತ ಹೇಳ್ಬಿಟ್ಟು. ಇನ್ನು ಟಿಫನ್ಗೆ ಬಂದು ಸ್ವಲ್ಪ ಲೈಟಾಗಿಯೇ ಬಟಾಣಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಟೊಮೊಟೊ ಏನು ಕೂಡ ಹಾಕಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ನೋಡೋಣ ಅಂತ ಸಿಂಪಲಾಗಿಯೇ ಮಾಡಿದ್ದೀನಿ. ಹಾಗೆ ರವೆ ಕೂಡ ತುಂಬ ಕಡಿಮೆ ಇತ್ತು, ಅದಕ್ಕೆ ಸ್ವಲ್ಪ ಶಾವಿಗೆ ಬಳಸ್ಕೊಂಡು ಮಾಡಿದೆ ಉಪ್ಪಿಟ್ಟನ್ನ. ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟಂತೂ. ಸೊ ಹಾಗೆಯೇ ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನ ಲಂಚ್ಗೆ ಅಂತ ಹೇಳಿ ಸ್ವಲ್ಪ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಮಾಡೋಣ ಚಿಕನಲ್ಲಿ, ಹಾಗೆ ಇನ್ನೂ ಸ್ವಲ್ಪ ಕರಿಬೇವಿನ ಸೊಪ್ಪೊಂದು ಚಿಕನ್ ಗ್ರೇವಿನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಮೊದಲಿಗೆ ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ನಾನಿಲ್ಲಿ ಸಾಂಬಾರಿಗೆ ಅಂತ ಬಳಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರುವಂಥದ್ದನ್ನ ನಾನು curry leaves ಚಿಕನ್ಗೆ ಇಟ್ಕೊಂಡಿರುವಂಥದ್ದು. ಸೊ ಇಲ್ಲಿ ಯಾವುದೇ ರೀತಿ ವಿಡಿಯೋನ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ರೆಸಿಪಿನ. ಸೊ ಆಲ್ಮೋಸ್ಟ್ ಇದು ಮಾಮೂಲಿ ಸಿಂಪಲ್ ಅಲ್ವಾ ಅಂತ ಹೇಳ್ಬಿಟ್ಟು ಮಾಮೂಲಿ ಕುಕ್ಕರ್ನಲ್ಲಿ ಸ್ವಲ್ಪ ಚಿಕನ್ನೆಲ್ಲ ಹಾಕಿ ಚೆನ್ನಾಗಿ ಎಣ್ಣೆಲೇ ಹುರ್ಕೊಂಡಿದ್ದಾದಮೇಲೆ ನಮ್ಮದೇನಿರುತ್ತೆ ಮಸಾಲೆನೆಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ, ಸೊ ಮಟನ್ ಸಾಂಬಾರು ಪುಡಿ ಎಲ್ಲ ಗ್ರೈಂಡ್ ಮಾಡಿಬಿಟ್ಟು ಹಾಕ್ಬಿಟ್ಟು ಒಂದೆರಡು ಕೂಗು ಕೂಗಿಸ್ಕೊಂಡಿರೋದಷ್ಟೇ. ಸೊ ಸಿಂಪಲಾಗಿ ಮಾಡ್ಕೊಂಡಿದ್ದಾಯಿತು ಸಾಂಬಾರನ್ನು ಕೂಡ. ಇನ್ನು ನೆಕ್ಸ್ಟು curry leaves chicken ಗ್ರೇವಿಗೆ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಧನಿಯಾ ಕಾಳುಗಳು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಚಕ್ಕೆ, ಲವಂಗ, ಎರಡು ಏಲಕ್ಕಿ, ಹಾಗೆಯೇ ಮತ್ತು ಮೇಯ್ನ್ ಬೇಕಾಗಿರುವಂಥದ್ದು ಕರಿಬೇವಿನ ಸೊಪ್ಪು, ಹಾಗೆಯೇ ಇಲ್ಲಿ ಎರಡು ಥರ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಒಂದು ಎರಡೆರಡು ತೊಗೊಂಡಿದ್ದೀನಿ ಅಷ್ಟೇ, ಖಾರಕ್ಕೆ ತಕ್ಕನಂಗೆ. ಇನ್ನು ನೆಕ್ಸ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಹಾಗಾಗಿ ಮೊದಲನೇದಾಗಿ ಸ್ವಲ್ಪ ಕೊತ್ತಂಬರಿ, ನಾನು ಜೀರಿಗೆ, ಕಾಳುಮೆಣಸು, ಕರಿಬೇವು ಮತ್ತು ಚಕ್ಕೆ, ಲವಂಗ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಒಟ್ಟಿಗೆ ಒಂದೊಂದಾಗಿಯೇ ಹಾಕ್ಕೊಂಡು ಲೈಟಾಗಿಯೇ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ, ಕಡಿಮೆ ಉರಿನೇ ಇಟ್ಕೊಂಡು. ಈ ರೀತಿ ಮಸಾಲೆನೆಲ್ಲ ಹುರಿದ್ಬಿಟ್ಟು ಪೌಡರ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ curry leaves chicken ಬಂದು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇವತ್ತೊಂದು ಡಿಫ್ರೆಂಟ್ ರುಚಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಕಂಪ್ಲೀಟಾಗಿ ಕೂಲ್ ಆಗಿದೆ. ಇವಾಗ ಇದನ್ನೆಲ್ಲ ಪೌಡರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ವಲ್ಪ ನುಣ್ಣಗೆನೆ ಪೌಡರ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟು ಅದೇ ಪಾತ್ರೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಬಳಸ್ಕೊತಾ ಇದ್ದೀನಿ. ಇದು ಎಣ್ಣೆ ಎಲ್ಲ ಕಾಯಬೇಕು. ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದ ಮೇಲೆ ಒಂದು ಇಂಚಷ್ಟು ಶುಂಠಿ ಪೀಸ್ಗಳು, ಹಾಗೆ ಬಿಡಿಸಿ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ ಪಪ್ಪುಗಳನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡು ದಳದಷ್ಟು ಕರಿಬೇವಿನ ಸೊಪ್ಪು, ಅಂದರೆ ಎರಡು ದಳ ಅಂದರೆ ಎರಡು ಕಡ್ಡಿ ಬರುತ್ತಲ್ಲ ಆ ಥರ ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ಈರುಳ್ಳಿನ ಈ ರೀತಿ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಎಣ್ಣೆನಲ್ಲೇ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಟೊಮೊಟೊನು ಕೂಡ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ದಾಗ್ಲೇ ಸ್ವಲ್ಪ ಉಪ್ಪನ್ನು ಹಾಕ್ಬಿಡ್ಬೇಕು ಲೈಟಾಗೆ. ಆ ಟೈಮಲ್ಲಿ ಚೆನ್ನಾಗಿ ಉಪ್ಪೇನಿರುತ್ತೆ ಬೇಗನೆ ಈರುಳ್ಳಿ ಟೊಮೊಟೊ ಎಲ್ಲ ಬೇಯೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗೆ ಒಂದು ಸ್ಪೂನಷ್ಟು ಅರಿಶಿನದ ಪೌಡರ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗೇ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಇದೆಲ್ಲ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಎಣ್ಣೆಲೇ ಚೆನ್ನಾಗಿ ಮೆತ್ತಗಾಗಬೇಕು. ಆ ಟೈಮಲ್ಲಿ ನಾವು ಚಿಕನ್ನ ಹಾಕ್ಕೊಬೇಕಾಗತ್ತೆ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಚಿಕನ್ನ ಬಳಸ್ಕೊತಾ ಇದ್ದೀನಿ. ಚಿಕನ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಏನಿರುತ್ತೆ ನೀರಿನ ಅಂಶ ಎಲ್ಲ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗೇ ಹುರ್ಕೊಬೇಕಾಗತ್ತೆ. ಸ್ವಲ್ಪ ಅರ್ಧಂಬರ್ಧ ಹುರಿದಾಗ ಏನಾಗುತ್ತೆ, ಸ್ಮೆಲ್ ಬಂದಂಗೆ ಅನಿಸುತ್ತೆ ತಿನ್ನೋದಕ್ಕೆ. ಸೊ ಹಂಗಾಗಿ ಫುಲ್ಲು ಡ್ರೈ ಡ್ರೈ ಆಗಬೇಕು. ಆ ರೀತಿ ನಾವು ಚಿಕನ್ನೆಲ್ಲ ಸ್ವಲ್ಪ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ತನಕ ಕುಕ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಕಂಪ್ಲೀಟಾಗಿ ಅದು ಕುಕ್ ಆಗಿರುತ್ತೆ, ನೀರೆಲ್ಲ ಕೂಡ ಡ್ರೈ ಆಗಿರುತ್ತೆ.
ಸೊ ನೋಡ್ತಿರ್ಬೋದು, ಚಿಕನ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ನಮಗೆ ಚೆನ್ನಾಗೇ ಕುಕ್ ಆಗಿದೆ. ಈ ಟೈಮಲ್ಲಿ ನಾನು ಪೌಡರ್ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಕಂಪ್ಲೀಟಾಗಿ ಹಾಕಿಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಡ್ರೈ ಆಗಿ ಬೇಕು ಅಂತ ಹೇಳೋರು ನೀರನ್ನೇನು ಮಿಕ್ಸ್ ಮಾಡದೇ ಇದ್ದರೂ ನಡೆಯುತ್ತೆ. ಇಲ್ಲ ಸ್ವಲ್ಪ ಗೊಜ್ಜು ರೀತಿ ಬೇಕು ಅಂತ ಹೇಳಿದ್ರೆ ಒಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಐದು ನಿಮಿಷ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕಾಗತ್ತೆ. ಸೊ ಈ ಟೈಮಲ್ಲಿ ಏನಾದರೂ ಸ್ವಲ್ಪ ರುಚಿ ಹೆಚ್ಚು ಕಡಿಮೆ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇನ್ನೊಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಸಾಕು. ಇದೆಲ್ಲ ಒಂದು ಹದಿನೈದು ನಿಮಿಷಕ್ಕೆ ನಮಗೇ ಈ curry leaves chicken ಏನಿದೆ ಬೇಗನೆ ರೆಡಿ ಆಗಿಬಿಡುತ್ತೆ. ಸೇಮ್ ಪೆಪ್ಪರ್ ಚಿಕನ್ ಎಲ್ಲ ಮಾಡ್ತೀವಲ್ಲ ಅದೇ ಟೈಪನ್ನೇ, ಬಟ್ ಇದಕ್ಕೆ ನಾವು ಓನಾಗೆ ಮಸಾಲೆ ಎಲ್ಲ ಹುರಿದು ಪೌಡರ್ ಮಾಡಿ ಹಾಕ್ಕೊಂಡು ಸೇರಿಸ್ಕೊತೀವಿ, ಅಷ್ಟೇ ಡಿಫ್ರೆನ್ಸು. ಇದೊಂಥರ ಬೇರೆ ರುಚಿನೇ ಕೊಡುತ್ತೆ, ಸ್ವಲ್ಪ ಕರಿಬೇವು ಟೈಪಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು ರುಚಿ ಬಂದು. ಸೊ ಇನ್ನು ನೆಕ್ಸ್ಟ್ ಇದೆಲ್ಲ ಕುಕ್ ಆಗಿದ್ದಾದಮೇಲೆ ಒಂದು ಪೀಸು ಬಟರ್ ಪೀಸ್ನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಗ್ರೇವಿ ಅಂತ ಹೇಳಿ. ಹಾಗೆಯೇ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಇದು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಸೊ ಇನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಆಫ್ ಮಾಡಿ ಬಿಟ್ಬಿಡೋದು ಅಷ್ಟೇ. ಇದು ಕಂಪ್ಲೀಟಾಗಿ ಕೂಲ್ ಆದಮೇಲೆ ರುಚಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಜ್ವರ ಬಂದಂಥ ಟೈಮ್ಗಳಲ್ಲಿ ಅಥವಾ ಏನಾದ್ರೂ ಕೋಲ್ಡ್ ಆಗಿರುವಂಥ ಟೈಮ್ಗಳಲ್ಲಿ ಮಾಡ್ಕೊಂಡು ತಿಂದಾಗ ತುಂಬ ಒಂದು ರೀತಿ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿ ಸ್ಪೈಸಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಒಂದು ರುಚಿ ಸಿಕ್ದಂಗೆ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಅದಕ್ಕೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching. Bye.